ಕೊಡಸಿದ ಕಾಲ ಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ ಮಂದಿಯ ಮಾತ ಮನಗಂಡ ತುಮಕೊಂಡಿ ನಿನ್ನ ತಲೆಯಾಗ.
ಗ ಯಾಗ
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚುಗೊಂಡ್ಯಾಕ ತೆಲಿಗೆ. ಸುಳ್ಳೊಂದ ಸೊಟ್ಟೊಂದ ಏಳು ಮಂದಿ ಬಾಯಿಗೆ ಹಾಕಕೈತೇನ ಹೊಲಿಗೆ. ಸಿಗರೇಟು ಸೇತೀನಿ ಶರೇನು ಕುಡಿತೀನಿ ಅದು ನಿಂಗು ಗೊತ್ತೈತಿ.
ಐತಿ
ರೊಕ್ಕಿನವನ ಅಲ್ಲ ಸೊಕ್ಕಿನವನ ಅಲ್ಲ ಬಡತನ
ಬಡತನ ಬಾಳೈತಿ
ದೇವ್ರ ಆಣಿ ಮಾಡಿ ಮನಸ್ಸಿಂದ ಹೇಳ್ತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಗೆಳತಿ ಗೆಳತಿ
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಾಗ ಮಾಡ.
ನನ್ನ ಕಟ್ಟಿ ಬಡಿತಾರ ಮಾಡಾತ ಸಂಸಾರ.
ಅದಕ್ಕ ತಮ್ಮ
ಏನಾಯ್ತ್ರಿಪ್ಪ?
ನನಗೊಂದ ಮಾತು ನೆನಪಿಗೆ ಬರ್ತೈತಿ.
ಏನ್ ನೆನಪಿಗೆ ಬರ್ತದ ನಿಮಗೊಂದು ಮಾತ?
ಹಿಂಗೊಂದ ಊರಾಗ
ಹೌದಾ?
ಹಿಂಗೊಂದ ಮನ್ಯಾಗ ಇಬ್ಬರ ಆಯಿ ಮತ್ತೆ ಇದ್ರ ತಮ್ಮ,
ಹಾ ಹಾ ಆಯಿ ಮತ್ತೆ ಒಂದೊಂದು ಮನ್ಯಾಗ ಇಬ್ಬಿಬ್ಬರು ಇರ್ತಾರ ತಮ್ಮ, ನಾಲ್ಕು ನಾಲ್ಕು ಮಂದಿ ಇರ್ತಾರೇನು?
ಮತ್ತ ಇಬ್ಬಿಬ್ರು ಇರ್ತಾರ.
ಹೌದು.
ಅದಕ್ಕ ಆಯಿ ತಲೆ ಹಿಂಗ ಮಾಡ್ತಿತ್ತ ತಮ್ಮ,
ಹಾ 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 ನೋಡ್ರಿಪ್ಪ. ಹಾ
ಮುತ್ತಿನ ತಲೆ ಹಿಂಗ ಮಾಡ್ತಿತ್ತು.
ಆಯಿ ತಲೆನೇ ಹಿಂಗ ಯಾಕೆ ಮಾಡ್ತದದು?
ನೀ ಹೇಳತಮ್ಮ ನೋಡೋನು.
ಏ ನಿಮಗೆ ಗೊತ್ತಲ್ರಿಪ್ಪ.
ಅದಕ್ಕ ಆಯಿ ತಲೆ ಐತಿತ್ತ ಮುತ್ಯಾಗ.
ಏನತ್ತಿತ್ತ ಆಯಿ ತಲಿ?
ಏ ಮುದುಕ ಮುದುಡ,
ಹಾ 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 ತಮ್ಮ
ಹರಿದ ಕಾಲಕ್ಕ ಬಾಳ ಮೆರೆದಿಯೋ,
ಹಾ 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 ಹಾ
ಒಡ್ಡನೆ ಹಾಕ್ಲಾಕ ಹಚ್ಚಿ, ನೀರ್ ತರ್ಲಾಕ ಹಚ್ಚಿ, ಹೊಡೆದು ತವ್ರ ಮನಿಗೆ ಕಳಸಿ, ನಿನ್ನ ಬಲ್ಲಿ ಏನಾರ ತಿಂಡಿ ಅದನ್ನು ಬಾರೋ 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 ಮಾಡತ್ತಿತ್ತ ಆಯಿ ತಲಿ.
ಹೌದು ಹೌದು. ಹಾ ಹಾ ಹೌದು ಹೌದು ಹೌದು. ಇನ್ನು ಮುತ್ಯಾನ ತಲೆ ಯಾಕೆ ಸಾವಕಾಸಾಗಿ ಅಳಗಾಡ್ತಾವ್ರಿಪ್ಪ?
ಮುತ್ತಿನ ತಲಿ ಹತ್ತಿತ್ತ ತಾಯಿಗೆ.
ಏನತ್ತೈತಿಪ್ಪ?
ಏ ಮುದುಕಿ ಮುದುಕಿ, ಹರಿದ ಕಾಲಕ್ಕ ಬಾಳ ಮೆರೆದೀನಿ,
ಹಾ ಹಾ ಹಾ
ಒಡ್ಡನೆ ಹಾಕ್ಲಾಕ ಹಚ್ಚೀನಿ, ನೀರ್ ತರ್ಲಾಕ ಹಚ್ಚೀನಿ, ಹೊಡೆದ ತವ್ರ ಮನಿಗೆ ಕಳಸೀನಿ, ನನ್ನ ಬಲ್ಲಿ ತಿಂಡಿ ಏನೋ ಉಳದಿಲ್ಲ ಮುದುಕಿ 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 ಮಾಡತಿತ್ತ ಮುತ್ಯನ ತಲಿ.
ಹೌದು ಹೌದು. ಹಾ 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 ಕಳ್ಸಿನ ಕರೆ. ಹಾ ಹಾ ತಮ್ಮ, ನೀವು ಒಂದಿನ ಮುತ್ತೆ ಆಗವ್ರೆ, ನಿಮ್ಮ ತಲೆನೂ ಹಂಗ ಮಾಡೋದು ಹೇಳು.
ಹಾ ಅದಕ್ಕ ತಮ್ಮ ಇರ್ಲಿ, ಹಿಂಗ ತಲಿ ಮಾತಾಡ್ತಾವು.
ಹಾ ಹಾ ಹೌದು. ಹಾ ಹಾ ಹೌದು.
ಅದಕ್ಕ ನಮ್ಮ ಅವ್ವನ ಬಳಗ ಬಾಳ ಚಂದ ಕೂಡ್ಯದ ತಮ್ಮ.
ಹಾ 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 ಏನ್ ಮಾಡ್ತೀರಿ? ಮನಿಗ್ ಹೋಗತ್ತೀರಿ ಏನ್ ಹೋಗೊಳಗಿ?
ಏ ಹಂಗೇನಿಲ್ಲ.
ಹಾ ಹಾ ಮತ್ ಮುಂಜಾನೆ ಅವ್ರ ಕೆಲ್ಸ ಇರ್ತಾವ ನಶಿಕ್ನಾಗ ಚಾಲೂನೇನ್ ಅಪ್ಪ ಒಳಂಗ ಎಂಟರ್ತನ ಮಾಡ್ಕೋಬೇಕೇನ ಅವ್ರೇನು? ಮುಂಜಾನೆ ಅದ್ ಮತ್ ನಶಿಕ್ನಾಗ ಕಸ ಮುಸುರಿ ನೀರ್ ಕಾಸುದು, ಇವ್ರು ಎಲ್ಲೆಲ್ಲಿ ಒದ್ದಾಡಿ ಬಂದಿರ್ತಾರ ಅವ್ರು ಜಳಕ ಮಾಡ್ಬೇಕು, ನೀರ್ ಕಾಸು ಕೊಡ್ಬೇಕಲ್ಲ.
ಅದಕ್ಕ ತಮ್ಮ ಇರ್ಲಿ.
ಹಾ ಹಾ
ಇವತ್ತ ಬೀರಣ್ಣ ದೇವರ ಜಾತ್ರೆ ಆದತ್ತೇಳಿ ಬಂದಾರ ಅವ್ರು ಇವತ್ತ.
ಹಾ ಹಾ ಹಾ
ಅದಕ್ಕ ಅವನ ಬಳಗ ಬಹಳ ಚಂದ ಕೂಡ್ಯಾದ.
ಹಾ ಹಾ ಹೌದು.
ಅದಕ್ಕ ಅವನ ಬಳಗ ಮ್ಯಾಗ ಒಂದ ನುಡಿ ಹಾಡ ಕೇಳತಮ್ಮ,
ಹಾ ಹಾ ಹೌದು. ಹೆಂಗ ಹಾಡ್ಯಾರಪ್ಪ ನಮ್ಮ ಕೊಣ್ಣೂರು ಸ್ವಾಮಿಗಳು?
ಕೇಳತಮ್ಮ.
ಹೇಳ್ರಿ.
ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕಾದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕಾದ ತಾಯಿ ನೀ ನನ್ನ ಹಡೆದವ್ವ. ಒಂಬತ್ತು ತಿಂಗಳ ನನ್ನ ಹೊತ್ತು ಎತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನ್ನ ಕಷ್ಟವೆಷ್ಟು ತಾಯವ್ವ. ಒಂಬತ್ತು ತಿಂಗಳ ನನ್ನ ಹೊತ್ತು ಎತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನ್ನ ಕಷ್ಟವೆಷ್ಟು ತಾಯವ್ವ. ಮುದ್ದಾಡಿ ನನಗ ಎದೆ ಹಾಲ ಕುಡಿಸಿ, ಮುದ್ದಾಡಿ ನನಗ ಎದೆ ಹಾಲ ಕುಡಿಸಿ, ಮುದ್ದಿನ ಗಿಳಿಯಂಗ ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕಾದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕಾದ ತಾಯಿ ನೀ ನನ್ನ ಹಡೆದವ್ವ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಅದಕ್ಕ ತಮ್ಮ ಇರ್ಲಿ, ಬಾಳ ಮಾತಾಡಿದ ದೈವಕ್ಕ ಜಾಗ ಅಂತ ಮಾತಿಲ್ಲ.
ಹೌದ ಹೌದ
ಈ ಚಾಲಿನ ದಾಟಿ ಕೇಳು.
ಹೇಳ್ರಲ್ಲ.
ನಿನ್ನ ಸಲವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲವಾಗಿ ತಂದೆ ತಾಯಿಯಿಂದ ಆಗಿ
ಆಗಿ ನಿನ್ನ
ಕನಸಿನ್ಯಾಗ ಕರ್ದಂಗ ಕದ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ನನ್ನ ಗೆಳೆಯರ ಗೆಳೆಯರ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನನ್ನ ಕಟ್ಟಿ ಬಡಿತಾರ
ಕೊಟ್ಟ ಮನಿಗೆ ಹೋಗಿ ನಟ್ಟಾಗ ಮಾಡತ್ತೆ ಸಂಸಾರ.
ಮಾಡತ ಸಂಸಾರ. ಹನ್ನೆರಡು ದೇವರಿಗೆ
ಬರಲಿಲ್ಲ ಕಣಿಕಾರ, ಹನ್ನೆರಡು ದೇವರಿಗೆ ಹಣೆಯಾತಿದ ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗ್ಯದ ಬ್ಯಾಸರ, ಆಗ್ಯದ ಬ್ಯಾಸರ. ಕನಬಯತರ ಕಣ್ಣೀರ ಸುರಸೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಮಾಡಲಿ ಸಂಸಾರ.
ಕನಬಾಯಿ ಹೋಗಿ ಅಳ ಕೊಡ ಹಿಡ್ಕೊಂಡು ತರಲಾಕ ನೀರ.
ನೀರ
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ. ಕನ್ನಬಾಯಿ ಆ ಕನ್ನಬಾಯಿ ಕನ್ನಬಾಯಿ ಹೋಗಿ ಅಳ ಕೊಡ ಹಿಡ್ಕೊಂಡು ತರಲಾಕ ನೀರ.
ಕಣ್ಣೀರ
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ.
ಜಾರ
ಹುಟ್ಟ ಬಂಜಿದು ಮುಖ ನೋಡಬಾರ್ದು ಮುಂಜಾನೆ ದಾರ. ಬಾಲ್ಯಾರ ಮಾತಿಗೆ ಕನ್ನಬಾಯಿ ಕಳ್ಳ ಅಂದಾದೋ ಚೊರ್ರ, ಅಂದಾದೋ ಚೊರ್ರ.
ಅಂದಾದೋ ಚೋರ ದೋ ಚೋರ
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನಿಯಾಗ ಹೆಂಗ ಮಾಡಲಿ ಸಂಸಾರ.
ಮನೆಯಾಗ ಮಾಡಲಿ ಸಂಸಾರ.
ಆಗ್ಯದ ಬ್ಯಾಸರ, ಆಗ್ಯದ ಬ್ಯಾಸರ. ಕನಬಯರ ಕಣ್ಣೀರ ಸೊರಸೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಮಾಡಲೆ ಸಂಸಾರ.
ಕನ್ನಬಾಯಿ ಹೋಗಿ ಅಳ ಕೊಡ ಹಿಡ್ಕೊಂಡು ತರಲಾಕ ನೀರ.
ನೀರ
ಬಾಲ್ಯರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ.
ಚಾರ
ಹಾ ಕನ್ನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ
ತರಲಾಕ ನೀರ
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗಾಗ್ಯಾದ
ಆಗ್ಯಾದ ಬೇಜಾರ.
ಹುಟ್ಟ ಬಂಜದು ಮುಖ ನೋಡಬಾರ್ದು ಮುಂಜಾನೆ ದಾರ. ಬಾಲ್ಯಾರ ಮತಿಗೆ ಕನಬಾಯಿ ಕಳ್ಳ ಅಂದಾದೋ ಚುರ್ರ ಅಂದಾದೋ ಚುರ್ರ.
ಚೋರ ಚುರ್ರ
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲಿ ಸಂಸಾರ.
ಕಾಪಾಡು ಶಂಕರ
ಮಾಡಲಿ ಸಂಸಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ಕೀರ
ವಿಷ ಕೊಡುದು ಅವರು ಶಿರ ಬಿಡಲಕ ಮಾಡ್ಯಾರ ನಿರ್ಧಾರ.
ದಾರ
ಹಾ ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ಅಗಲೆಲ್ಲ ಸಾಕೀರ
ವಿಷ ಕೊಡುದು ಅವರು ಶಿರ ಬಿಡಲಕ ಮಾಡ್ಯಾರ ನಿರ್ಧಾರ.
ದಾರ.
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರ.
ಶಕುನ ಹೇಳತ ಕೇಳಾರಿ ಗೌಡಾರ, ಕೇಳಾರಿ ಗೌಡಾರ,
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರ.
ಶಕುನ ಹೇಳತ ಕೇಳಾರಿ ಗೌಡಾರ,
ಮಕ್ಕಳ ಕುಡಲಾಕ ಮರ್ತ್ಯಾಕ ಎಳದಾರ ಅಮೋಘ ಸಿದ್ದಾರ ಅಮೋಘ ಸಿದ್ದಾರ.
ಅಮ್ಮೋಗಿಸಿದ್ದಾರ ಇದ್ದಾರ.
ಕನಬಾಯಿ ಅಳತಳ ಕಣ್ಣೀರ ಸುರಸಿ
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನಿಯಾಗ ಹೆಂಗ
ಮನೆಯಾಗ ಹೆಂಗ ಮಾಡಲಿ ಸಂಸಾರ. ಕಳ್ಳದೇವರಿಗೆ ಕೈಯ ಬಗಲು ಆಗದು ಬ್ಯಾಸರ, ಆಗದು ಬ್ಯಾಸರ.
ಆಗದು
ಕನಬಯ ತಳ ಕಡೆಯರ ದೊರತೆ ಕಾಪಾಡು ಶಂಕರ.
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲಿ ಸಂಸಾರ.
ಕೊಡಸಿದ ಕಾಲಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ.
ಗ
ಮಂದಿಯ ಮಾತ ಮನಗಂಡ ತುಮಕೊಂಡಿ ನಿನ್ನ ತೆಲೆಯಾಗ.
ಯಾಗ
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚುಗೊಂಡ್ಯಾಕ ತೆಲಿಗೆ. ಸುಳ್ಳೊಂದ ಸೊಟ್ಟೊಂದ ಏಳು ಮಂದಿ ಬಾಯಿಗೆ ಹಾಕಕೈತೇನ ಹೊಲಿಗೆ. ಸಿಗರೇಟು ಸೇತೀನಿ ಶರೇನು ಕುಡಿತೀನಿ ಅದು ನಿಂಗು ಗೊತ್ತೈತಿ. ರೊಕ್ಕಿನವನ ಅಲ್ಲ ಸೊಕ್ಕಿನವನ ಅಲ್ಲ ಬಡತನ
ಬಡತನ ಬಾಳೈತಿ
ಮನಿ ದೇವ್ರ ಆನಿ ಮಾಡಿ ಮನಸ್ಸಿಂದ ಹೇಳ್ತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಗೆಳತಿ ಗೆಳತಿ
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ.
ಎಲ್ಲ ಕಟ್ಟಿ ಬಡಿತಾರ
ಕೊಟ್ಟ ಮನಿಗೆ ಹೋಗಿ ನಟ್ಟಾಗ ಮಾಡ
ಮಾಡತ ಸಂಸಾರ. ಕಳ್ಳ ದೇವರಿಗೆ ಕೈಯ ಬಗಲು ಆಗದು ಬ್ಯಾಸರ,
ಆಗದು ಬ್ಯಾಸರ, ಆಗದು ಬ್ಯಾಸರ.
ಆಗದು ಬ್ಯಾಸರ. ಕನಬಯ ತಳ ಕಡೆಯರ ದೊರತೆ
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ಕೇರ
ವಿಷ ಕುಡುದು ಅವರ ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ.
ದಾರ
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ಸಾಕೀರ
ವಿಷ ಕುಡುದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ.
ದಾರ.
ಕೊರವಂಜಿ ಬಂದು ಶಕುನ ಹೇಳ ತಾಳ
ಕೇಳಾರಿ ಗೌಡರ
ಮಕ್ಕಳ ಕುಡಲಾಕ ಮರ್ತ್ಯಾಕ ಎಳದಾರ ಅಮ್ಮೋಗ
ಮುಗಿಸಿದ್ದಾರ
ಅಮ್ಮೋಗ ಸಿದ್ದಾರ.
ಸಿದ್ದಾರ
ಮಕ್ಕಳ ಕುಡಲಾಕ ಮರ್ತ್ಯಾಕ ಎಳದಾರ ಅಮ್ಮೋಗಿ ಸಿದ್ದಾರ, ಆ ಅಮ್ಮೋಗ ಸಿದ್ದಾರ. ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲೆ ಸಂಸಾರ.
ಬರಲಿಲ್ಲ ಕಣಿಗಾರ, ಬರಲಿಲ್ಲ ಕಣಿಗಾರ,
ದೇವರಿಗೆ ಕೈಯ ಮೊದಲು
ಆಗ್ಯದು ಬ್ಯಾಸರ,
ಆಗ್ಯದ ಬ್ಯಾಸರ.
ಕನಬಾಯ ಕಣ್ಣೀರ ಸೊರಸು ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಯಾಗ ಮಾಡಲಿ ಸಂಸಾರ.
ಮಾಡಲೆ ಸಂಸಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮುಮ್ಮೆಟ್ಟಿದ್ವಾರ.
ಕಟ್ಟಿದಾರ
ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡದಾರ
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮುಮ್ಮೆಟ್ಟಿದ್ವಾರ.
ಕಟ್ಟಿದಾರ
ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡದಾರ.
ಅಮ್ಮೋಗ ಸಿದ್ಧ ಆಧಾರ ಕೊಟ್ಟು
ಕಾರಿಕ ಬಂಡಾರ ಕಾರಿಕ ಬಂಡಾರ
ಆಯದ ಮಗ ಮಾದಣ್ಣ ಹುಟ್ಟಿ ಬಂದಾನೋ ಚತುರ, ಆ ಬಂದಾನೋ ಚತುರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ.
ಕಟ್ಟಿ ಬಡಿತಾರ
ಕೊಟ್ಟ ಮನಿಗೆ ಹೋಗಿ ನಟ್ಟಾಗ ಮಾಡತಿ ಸಂಸಾರ.
ಮಾಡದ ಸಂಸಾರ.
ಬರಲಿಲ್ಲ ಕಣಿಗಾರ,
ಕಾಲದವರಿಗೆ ಕೈಯ ಮುಗದು
ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ.
ಆಗ್ಯದ ಬ್ಯಾಸರ. ಕನಬಯ
ಕಣ್ಣೇರ ಸೊರಸೆ ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲ ಸಂಸಾರ.
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಹೀರ. ಎಂಬ ಜಾಗಕ ಸಂಬ ನೆನದನೋ ಬೀರಣ್ಣ ದೇವಾರ.
ವಾರ
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಪ್ರಚಾರ.
ಚಾರ
ಎಂಬ ಜಾಗಕ ಸಂಬ ನೆನದನೋ ಬೀರಣ್ಣ ದೇವಾರ.
ವಾರ
ಬಸನಾಳ ನಾಗಳನ್ನ ಸಾಹಿತ್ಯ ತಗದಂಗ ಬೆಳ್ಳಾಗಿನ
ಬೆಳ್ಳಾಗಿನ ದಾರ ಬೆಳ್ಳಾಗಿನ ದಾರ
ಹೊಡೆದ ಸಬದಾಗ ಅಭಿಷೇಕ ಹಾಡತಾನ ಹೊಂಟಂಗ ಚಂದೀರ, ಆ ಹೊಂಟಂಗ ಚಂದೀರ.
ಚಂದಿರ ಚಂದಿರ
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಕಾಪಾಡು ಶಂಕರ
ಮಕ್ಕಳ ಇಲ್ಲದ ಮನಿಯಾಗ ಹೆಂಗ.
ಮಾಡಲ ಸಂಸಾರ.
ಆಗದು ಬ್ಯಾಸರ, ಆಗದು ಬ್ಯಾಸರ. ಕನಮಯ ಕನೇರ ಸರಜ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲ ಸಂಸಾರ.